ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ತುಂಬಿ ಹರಿಗೋಲಂಬಿಗ, ಅದ ಕೊಂಬ ಚಿತ್ರ ನೋಡಂಬಿಗ. ತುಂಬಿ ಹರಿಗೋಲಂಬಿಗ, ಅದ ಕೊಂಬ ಚಿತ್ರ ನೋಡಂಬಿಗ. ಸಂಭ್ರಮದಿಂ ನೋಡಂಬಿಗ, ಅದರಿಂಬು ನೋಡಿ ನಡೆ ಸಂಪಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ ಅಂಬಿಗ.
ನರ್ಮದಾ ನದಿಯು ಅಮೃತಶಿಲೆ ಅಥವಾ ಮಾರ್ಬಲ್ ರಾಕ್ಗಳ ಮಧ್ಯೆ ಹರಿಯುತ್ತಾ ಬಹಳ ಆಳವಾದ ಕೊರಕಲನ್ನು ಅಥವಾ ಕಣಿವೆಯನ್ನು ನಿರ್ಮಿಸಿದ್ದು, ಇಲ್ಲಿ ನೌಕಾಯಾನಕ್ಕೆ ಬಹಳ ಅಚ್ಚುಕಟ್ಟಾದ ಹಾಗೂ ಪ್ರವಾಸೋದ್ಯಮದ ದೃಷ್ಟಿಯಿಂದ ಆಕರ್ಷಕವಾದ ತಾಣವನ್ನು ಸೃಷ್ಟಿಸಿದೆ. ಇಲ್ಲಿಯ ನೌಕಾವಿಹಾರವು ಬಹಳ ಪ್ರಸಿದ್ಧವಾದದ್ದು. ಬಿಳಿಯಾದ ಮಾರ್ಬಲ್ ರಾಕ್ಸ್ಗಳ ಮಧ್ಯೆ ನಾವು ಸುಮಾರು 1 ಗಂಟೆಯಷ್ಟು ಕಾಲ ದೋಣಿಯಲ್ಲಿ ಹೋಗಲು ಅವಕಾಶವಿರುತ್ತದೆ. ಇಲ್ಲಿಯ ದೋಣಿ ನಡೆಸುವ ಅಂಬಿಗರು ಸ್ಥಳದ ಬಗ್ಗೆ ವಿಶೇಷಗಳನ್ನು ವರ್ಣರಂಜಿತವಾಗಿ ವಿವರಿಸುತ್ತಾ, ಸ್ಥಳೀಯ ಫಿಲ್ಮ್ ಶೂಟಿಂಗ್ ಬಗ್ಗೆ, ಪ್ರವಾಸೋದ್ಯಮದ ಬಗ್ಗೆ, ಶಾಯರಿಗಳು ಹೀಗೆ ಏನೇನೋ ಹೇಳುತ್ತಾ, ನರ್ಮದಾ ನದಿಯ ವಿಶೇಷತೆಯನ್ನು ಹೇಳುತ್ತಾ ಬಹಳ ಸೊಗಸಾಗಿ they keep the tourist engaged ಎನ್ನೋ ಥರ ತುಂಬ ಚೆನ್ನಾಗಿ ನಮ್ಮನ್ನು ಕರ್ಕೊಂಡು ಹೋದರು. 1 ಗಂಟೆಯಷ್ಟು ನಾವು ಬೋಟಿಂಗ್ ಮಾಡಿದ್ವಿ. ಸಹಜವಾಗಿ ನರ್ಸರಿ ರೈಮಿನಿಂದ ಹಿಡಿದು ಪುರಂದರದಾಸರ ಕೀರ್ತನೆಯವರೆಗೆ ದೋಣಿ ಅಥವಾ ಬೋಟಿನ ಬಗ್ಗೆ ವಿವಿಧ ರೂಪದ ಸೂಚ್ಯಾರ್ಥ, ವಾಚ್ಯಾರ್ಥ, ಆಧ್ಯಾತ್ಮಿಕ ಅರ್ಥವುಳ್ಳ ಕೀರ್ತನೆಗಳು ರಚಿಸಲ್ಪಟ್ಟಿವೆ. ಈ ಕವನಗಳನ್ನು ಕೇಳುತ್ತಾ ನೌಕಾವಿಹಾರವನ್ನು ಆನಂದಿಸೋಣ. ನಾನು ಹೇಮಮಾಲಾ, ಮೈಸೂರು. ಮಾಲಾಯನ ಚಾನೆಲ್ಗೆ ಸ್ವಾಗತ.
Row, row, row your boat gently down the stream. Merrily, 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 life is but a dream.
Row, row, row your boat gently Down the stream. Merrily, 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 life is but a dream.
Row, row, row your boat gently down the stream. Merrily.
ಭಾರತದ ಹೆಚ್ಚಿನ ನದಿಗಳು ಪೂರ್ವಾಭಿಮುಖವಾಗಿ ಹರಿದು ಸಮುದ್ರವನ್ನು ಸೇರುತ್ತವೆ. ಆದರೆ ಕೆಲವೇ ನದಿಗಳು ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಅಂಥ ನದಿಗಳಲ್ಲಿ ಮಧ್ಯಪ್ರದೇಶದಲ್ಲಿ ಹರಿಯುವ ನರ್ಮದಾ ಹಾಗೂ ತಪತಿಗಳು ಮೊದಲಾದವು ಮುಖ್ಯವಾದವು. ಈ ನದಿಯಲ್ಲಿ ದೋಣಿ ವಿಹಾರ ಮಾಡುವ ಅವಕಾಶ ನಮಗೆ ಲಭ್ಯವಾಗಿತ್ತು. ನಮ್ಮ ದೋಣಿಯ ಅಂಬಿಗರು ಎಡೆಬಿಡದೆ ಹುಟ್ಟು ಹಾಕುತ್ತಾ ನಮ್ಮನ್ನು ಸುಮಾರು 1 ಗಂಟೆಯಷ್ಟು ಕಾಲ ನೌಕಾವಿಹಾರ ಮಾಡಿಸಿದಾಗ ನಮಗೆ ಖುಷಿಯ ಜೊತೆಗೆ ಇವರೆಷ್ಟೊಂದು ಶ್ರಮಜೀವಿಗಳು ಅಂತ ಅನಿಸಿದ್ದು ಸುಳ್ಳಲ್ಲ. ಹಾಗೆಯೇ ಅಲ್ಲಿ ಕೆಲವು ಮಾರ್ಬಲ್ ರಾಕ್ಸಿನಲ್ಲಿ ಅಲ್ಲಲ್ಲಿ ಕೆಲವರು ನಿಂತಿದ್ದರು. ಅವರು ಏನಕ್ಕೆ ಅಲ್ಲಿ ನಿಂತಿದ್ದಾರೆ ಅಂತ ಕೇಳಿದಾಗ ಅವರು ನಿಮ್ಗೆ ಇಷ್ಟ ಇದ್ದರೆ ಹೇಳಿ, ಅವರು ಅಲ್ಲಿಂದ ಡೈವ್ ಹೊಡೆದು ನದಿಗೆ ಬೀಳ್ತಾರೆ, ಈಜ್ಕೊಂಡು ಬಂದು ದೋಣಿಗೆ ಸೇರ್ತಾರೆ ಅಂತ ಅಂದರು. ಯಾಕೋ ನಮಗೆ ಮನಸ್ಸು ತುಂಬಿ ಬಂತು. ಯಾಕೆಂತಂದರೆ ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಪ್ರವಾಸೋದ್ಯಮ ಎಷ್ಟೊಂದು ಜನರ ಹೊಟ್ಟೆ ತುಂಬಿಸ್ತಾ ಇದೆಯಲ್ಲ ಅಂತ ಅನಿಸಿದ್ದು ಇದೇ ಸ್ಥಳದಲ್ಲಿ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ.
ಹ್ಮ್ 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 ಹ್ಮ್.
ಹೊನ್ನ ಗಿಂಡಿಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮು.
ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ತುಂಬಿ ಹರಿಗೋಲಂಬಿಗ ಅದ ಕೊಂಬ ಚಿತ್ರ ನೋಡಂಬಿಗ. ತುಂಬಿ ಹರಿಗೋಲಂಬಿಗ ಅದ ಕೊಂಬ ಚಿತ್ರ ನೋಡಂಬಿಗ. ಸಂಭ್ರಮದಿಂ ನೋಡಂಬಿಗ, ಅದರಿಂಬು ನೋಡಿ ನಡೆ ಸಂಬಿಗ. ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿ.